ಕಳೆದ ಹನ್ನೆರಡು ವರ್ಷಗಳಿಂದ ನಾವು ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಮಾಡಿದೀವಿ ಅಂದ್ರೆ ವೀಕ್ಷಕರೇ ನೀವೇ ಯೋಚನೆ ಮಾಡ್ಕೊಳ್ಳಿ ಎಂತ ಕ್ವಾಲಿಟಿ ಪ್ರಾಡಕ್ಟ್ಸ್ ನಾವು ಪ್ರೊವೈಡ್ ಮಾಡ್ತಾ ಇದೀವಿ ಅಂತ. ನಾವೇನ್ ಮಾಡಿದೀವಿ ಅಂದ್ರೆ ಹೊಸ ಹೊಸ ಪ್ರಾಡಕ್ಟ್ಸ್ ನಾವು ಲಾಂಚ್ ಮಾಡಿದೀವಿ. ಸೊ ನಮ್ಮ ಹತ್ರ ನಿಮಗೆ ಬ್ರಷ್ ಕಟರ್ಸ್ ಇಂದ ಹಿಡಿದು ಅರ್ತ್ ಆಗರ್ಸ್ ಇಂದ ಹಿಡಿದು ಡಿಗ್ಗರ್ಸ್, ಶಾಫ್ ಕಟರ್ಸ್, ಬಹಳಷ್ಟು ವೆರೈಟಿ ಎ ಟು ಝೆಡ್ ಎಲ್ಲ ಎಕ್ವಿಪ್ಮೆಂಟ್ಸ್, ರೈತರಿಗೆ ಏನೇನು ಯೂಸ್ ಆಗಬೇಕು ಎಲ್ಲ ಎಕ್ವಿಪ್ಮೆಂಟ್ಸ್ ನಮ್ಮ ಹತ್ರ ಫ್ರೀ ಆಫ್ ಕಾಸ್ಟ್ ನಾವು ಡೆಲಿವರಿ ಕೂಡ ಕೊಡ್ತಾ ಇದೀವಿ. ಇಬ್ಬರು ಮೂರು ಲೇಬರ್ ಮಾಡೋ ಕೆಲಸ ನಾವು ಒಂದೊಂದು ಮಿಷಿನ್ ಮಾಡ್ಬಿಡುತ್ತೆ ಸರ್. ಸೊ ಬ್ರಷ್ ಕಟರ್ಸ್ ಅಲ್ಲೂ ಅಷ್ಟೇ, ನಮ್ಮ ಹತ್ರ ಟೂ ಸ್ಟ್ರೋಕ್ ಬೇಕಾ, ಫೋರ್ ಸ್ಟ್ರೋಕ್ ಬೇಕಾ, ನಿಮಗೆ ಸಿಕ್ಸ್ಟಿ ಸಿ ಸಿ ಬೇಕಾ, ಸೆವೆಂಟಿ ಸಿ ಸಿ ಬೇಕಾ, ಬ್ಯಾಕ್ ಪ್ಯಾಕ್ ಬೇಕಾ, ನೀವು ಸೈಡಲ್ಲಿ ಹಾಕೊಳ್ಳೋ ಪ್ಯಾಕ್ ಬೇಕಾ, ನನಗೆ ಆ ತರ ಬ್ಯಾಕ್ ಪ್ಯಾಕ್ ಹಾಕೊಳಕ್ಕಾಗಲ್ಲ, ಸೈಡಲ್ಲಿ ಹಾಕೊಳಕ್ಕಾಗಲ್ಲ ಅಂದ್ರೆ ನಮ್ಮ ಹತ್ರ ಟ್ರಾಲಿ ಮಾಡಲ್ಸ್ ಕೂಡ ಅವೈಲೇಬಲ್ ಇದೆ ಸರ್. ಅಡಿಕೆ ತೋಟ ಇದೆ, ನಿಮಗೆ ತೆಂಗಿನ ತೋಟ ಇದೆ, ಅದ್ರ ಸುತ್ತ ನೀವು ಇದು ಹೊಡ್- ಕಳೆ ಹೊಡ್ಕೋಬೇಕಾ, ಸೊ ಅದಕ್ಕೋಸ್ಕರ ನಮ್ಮ ಹತ್ರ ಸ್ಕ್ರಾಪರ್ಸ್ ಇದೆ.
ಒಂದು ಒಂದ್ ಬ್ರಷ್ ಕಟರ್ ನೀವು ಪರ್ಚೇಸ್ ಮಾಡಿದ್ರೆ ಅಪ್ ಟು ಫಿಫ್ಟಿ ಅಟ್ಯಾಚ್ಮೆಂಟ್ಸ್ ನ ಯೂಸ್ ಮಾಡ್ಕೋಬಹುದು.
ಮಾರ್ಕೆಟ್ ಪ್ರೈಸ್ಗಿಂತ ಬಹಳಷ್ಟು ಕಡಿಮೆ ಪ್ರೈಸ್ಗೆ ನಮ್ಮ ಹತ್ರ ದೊರೀತಾ ಇದೆ. ಸೊ ಕೇವಲ ಎಂಟ್ ಸಾವಿರದ ನಾನೂರ ತೊಂಬತ್ತೊಂಬತ್ತರಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರದವರೆಗೂ ನಮ್ಮ ಹತ್ರ ಎಲ್ಲ ಪ್ರೈಸ್ ರೇಂಜ್ ಕ್ಲಿಯರ್ ಆಗಿಬಿಡುತ್ತೆ ಸರ್.
ಎಲ್ಲ ಬ್ರಷ್ ಕಟರ್ಸ್ ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಸಿಕ್ಸ್ಟಿ ಸಿ ಸಿ ಇಂದ ನಿಮಗೆ ನಮ್ಮ ಹತ್ರ ಬಂದ್ಬಿಟ್ಟು ನಿಮಗೆ up to ninety C C ವರೆಗೂ ಅವೈಲೇಬಲ್ ಇದೆ. ಸೊ ಚೈನ್ಸಾ ಡೆಮೋ ಇರುತ್ತೆ. ಒನ್ ಲೀಟರ್ ಪೆಟ್ರೋಲ್ ಅಲ್ಲಿ one and half hour backup ಬರುತ್ತೆ. One of the best Japan technology carburettor ನ ಯೂಸ್ ಮಾಡಿದ್ದೀವಿ ಸರ್. ಟಾಪ್ ಬ್ರ್ಯಾಂಡ್ಸ್ ಮಾರ್ಕೆಟ್ ಅಲ್ಲಿ ಏನ್ ಪ್ರೈಸಿಂಗ್ ಸ್ಟಾರ್ಟಿಂಗ್ ಇದೆ, ಅದೇ ಪ್ರೈಸಿಂಗ್ ನಮ್ಮಲ್ಲಿ ಎಂಡಿಂಗ್ ಇದೆ. ಮನೆಯಲ್ಲಿ ನೀವು ಬೇಕಾದ್ರೆ ಹೆಂಗಸರು ಇರಲಿ, ಚಿಕ್ಕ ಮಕ್ಳು ಇರಲಿ, ಯಾರಾದ್ರೂ ಇರಲಿ, ಆರಾಮಾಗಿ ಈ ಮಷಿನ ಯೂಸ್ ಮಾಡ್ಕೊಂಡು ಆರಾಮಾಗಿ ಒಂದ್ ಎಕರೆ ಎರಡು ಎಕರೆನ ಯೂಸ್ ಆರಾಮಾಗಿ ಕಳೆನ ತೆಗಿಬೋದು. ನೀವು ನೋಡ್ತಾ ಇರೋದು ರಿಸಲ್ಟ್, ಎಷ್ಟು ದಪ್ಪದ ಕಳೆನ ಬರೀ ಈ ಸಿಂಗಲ್ ತಂತಿಯಲ್ಲಿ ಯಾವ ತರ ಕಟ್ ಆಗಿದೆ ಅಂತ. ಒಂದು one of the best option ಏನಿದೆ ಅಂದ್ರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದೆ, ಡೋರ್ ಸ್ಟೆಪ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ.
ಕೃಷಿ ಬೆಳಕಿನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತು ನಾವು ಎಂ ಸ್ಕ್ವೇರ್ ಕಾರ್ಪೊರೇಷನ್ ಅಲ್ಲಿ ಇದ್ದೀವಿ. ಎಂ ಸ್ಕ್ವೇರ್ ಕಾರ್ಪೊರೇಷನ್ ಎಲ್ಲರಿಗೂ ಗೊತ್ತಿರೋ ಹಾಗೆ ತುಂಬಾನೇ ಒಂದು ಒಳ್ಳೆ ಬ್ರ್ಯಾಂಡು. ಎವರ್ಗ್ರೀನ್ ಬ್ರ್ಯಾಂಡ್ ಅಲ್ಲಿ ನಾವು ಬಹಳಷ್ಟು ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ. ನೀವು ನಮ್ಮ ವೀಕ್ಷಕರು ಎಲ್ಲ ಆಲ್ರೆಡಿ ನೋಡಿರ್ತಾರೆ. ಸೊ ನಮ್ಮ ಹತ್ರ ಹೋಮ್ ಅಪ್ಲಯನ್ಸಸ್ ಅಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ನಾವು ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಮಾಡಿದೀವಿ ಅಂದ್ರೆ ವೀಕ್ಷಕರೇ ನೀವೇ ಯೋಚನೆ ಮಾಡ್ಕೊಳ್ಳಿ ಎಂತ ಕ್ವಾಲಿಟಿ ಪ್ರಾಡಕ್ಟ್ಸ್ ನಾವು ಪ್ರೊವೈಡ್ ಮಾಡ್ತಾ ಇದೀವಿ ಅಂತ. ರೈತರು ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು. ಸೊ ಅವರೇ ತುಂಬಾ ಇಂಪಾರ್ಟೆಂಟ್. ಇವತ್ತು ಊಟ ಮಾಡ್ತಾ ಇದೀವಿ ನೆಮ್ಮದಿಯಿಂದ ಅಂದ್ರೆ ಅವ್ರ ಕಡೆಯಿಂದನೇ. ಸೊ ಇಷ್ಟು ನಾವು ಟೆಕ್ನಾಲಜಿ ಬೆಳೆದಿದೆ, ಇಷ್ಟು ಎ ಐ ಅದು ಇದು ಅಂತ ಬೆಳೆದಿದೆ. ಸೊ ಆ ಟೆಕ್ನಾಲಜಿ ನಮ್ಮ ರೈತರಿಗೆ ಯೂಸ್ ಆಗಲಿಲ್ಲ ಅಂದ್ರೆ ನಾವಿದ್ದು ವೇಸ್ಟ್ ಸರ್. ಅದಕ್ಕಾಗಿ ನಾವ್ ಏನ್ ಮಾಡಿದೀವಿ ಅಂದ್ರೆ ಹೊಸ ಹೊಸ ಪ್ರಾಡಕ್ಟ್ಸ್ ನಾವು ಲಾಂಚ್ ಮಾಡಿದೀವಿ. ಸೊ ನಮ್ಮ ಹತ್ರ ನಿಮಗೆ ಬ್ರಷ್ ಕಟರ್ಸ್ ಇಂದ ಹಿಡಿದು ಅರ್ತ್ ಆಗರ್ಸ್ ಇಂದ ಹಿಡಿದು ಡಿಗ್ಗರ್ಸ್, ಶಾಫ್ ಕಟರ್ಸ್, ಬಹಳಷ್ಟು ವೆರೈಟಿ ಎ ಟು ಝೆಡ್ ಎಲ್ಲ ಎಕ್ವಿಪ್ಮೆಂಟ್ಸ್, ರೈತರಿಗೆ ಏನೇನು ಯೂಸ್ ಆಗಬೇಕು ಎಲ್ಲ ಎಕ್ವಿಪ್ಮೆಂಟ್ಸ್ ನಮ್ಮ ಹತ್ರ ಫ್ರೀ ಆಫ್ ಕಾಸ್ಟ್ ನಾವು ಡೆಲಿವರಿ ಕೂಡ ಕೊಡ್ತಾ ಇದೀವಿ ಸರ್. ಆಲ್ ಓವರ್ ಕರ್ನಾಟಕ ಮೊದಲನೇದಾಗಿ ಸಿ ಒ ಡಿ ಕೊಡ್ತಾ ಇರೋದೇ ಎಂ ಸ್ಕ್ವೇರ್ ಕಾರ್ಪೊರೇಷನ್ ಅವರು. ಸೊ ನಿಮಗೆ ಮನೇಲಿ ಕೂತ್ಕೊಂಡು ನೀವು ಬರೀ ನಮಗೆ ಕಾಲ್ ಮಾಡಿದ್ರೆ ಸಾಕು ಸರ್, ನಮ್ಮ ಹತ್ರ ಇರೋ ಪ್ರಾಡಕ್ಟ್ಸ್ ನಿಮ್ಮ ಡೋರ್ ಸ್ಟೆಪ್ಪಿಗೆ ತಲುಪಿಸ್ಕೊಡ್ತೀವಿ. ನಮ್ಮ ಹತ್ರ ನೀವು ನೋಡ್ತಿರ್ಬೋದು ಹಿಂದ್ಗಡೆ, ಸೊ ಬ್ರಷ್ ಕಟರ್ಸ್ ಇದೆ, ಶಾಫ್ ಕಟರ್ಸ್ ಇದೆ, ಎಲ್ಲ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ. ಸೊ ನಮ್ಮ ಹತ್ರ ಫಿಫ್ಟಿ ಟೂ ಸಿ ಸಿ ಇಂದ ಹಿಡಿದು sixty three C C, seventy C C, ninety two C C ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಎಂ ಸ್ಕ್ವೇರ್ ವಿಶೇಷತೆ ಏನಂದ್ರೆ ಸರ್, ಮೊದಲನೇದಾಗಿ ರೈತರು ದುಡ್ಡಾಗ್ಬೇಕಂದ್ರೆ ಯೋಚನೆ ಏನ್ ಮಾಡ್ತಾರೆ ಅಂದ್ರೆ ಸ್ಪೇರ್ ಸಿಗುತ್ತೋ ಇಲ್ವೋ, ಸರ್ವಿಸ್ ಸಿಗುತ್ತೋ ಅನ್ನೋ ಭಯ ಅವರಿಗಿರುತ್ತೆ. ಸೊ ನೀವು ಒಂದ್ ಕಾಸಿನ ಯೋಚನೆ ಮಾಡೋ ಬೇಡ ರೈತರೆ, ನಮ್ಮ ಹತ್ರ ಎಲ್ಲ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ, ಎಲ್ಲ ಸರ್ವಿಸ್ ಕೂಡ ಅವೈಲೇಬಲ್ ಇದೆ, A to Z spares available ಇದೆ. ನೀವು ಬರೀ ಮಾಡಬೇಕಾಗಿರೋದಿಷ್ಟೇ, ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ನೀವು ಕಾಲ್ ಮಾಡಿ, ನಮ್ಮ ಟೀಮ್ ಅವ್ರು ನಿಮಗೆ ಕಾಲ್ ಮಾಡ್ತಾರೆ. ನಿಮಗೆ ಎಲ್ಲ ವೀಡಿಯೋಸು, ನಿಮಗೆ ಲೈವ್ ಟೆಲಿಕಾಲ್ ಕೂಡ ಇದೆ ಸರ್. ನೀವು ಲೈವ್ ವಿಡಿಯೋ ಕಾಲ್ ಮಾಡಿದ್ರೆ ಎಲ್ಲ products A to Z demo ಕೂಡ ಕೊಡ್ತಾರೆ ಅವರು. ಸೊ ನಿಮ್ಗೆ ಯಾವ ಪ್ರಾಡಕ್ಟ್ ಇಷ್ಟ ಆಗುತ್ತೆ, ನಿಮ್ಮ ರಿಕ್ವೈರ್ಮೆಂಟ್ ಹೇಗಿದೆ, ಸೊ ನೀವು ಇಬ್ಬರು ಮೂರು ಲೇಬರ್ ಮಾಡೋ ಕೆಲಸ ನಾವು ಒಂದೊಂದು ಮಿಷಿನ್ ಮಾಡಿಬಿಡುತ್ತೆ ಸರ್. ಸೊ ಬ್ರಷ್ ಕಟರ್ಸ್ ಅಲ್ಲೂ ಅಷ್ಟೇ, ನಮ್ಮ ಹತ್ರ ಟೂ ಸ್ಟ್ರೋಕ್ ಬೇಕಾ, ಫೋರ್ ಸ್ಟ್ರೋಕ್ ಬೇಕಾ, ನಿಮಗೆ ಸಿಕ್ಸ್ಟಿ ಸಿ ಸಿ ಬೇಕಾ, ಸೆವೆಂಟಿ ಸಿ ಸಿ ಬೇಕಾ, ಬ್ಯಾಕ್ ಪ್ಯಾಕ್ ಬೇಕಾ, ನೀವು ಸೈಡಲ್ಲಿ ಹಾಕೊಳ್ಳೋ ಪ್ಯಾಕ್ ಬೇಕಾ, ನನಗೆ ಆ ಥರ ಬ್ಯಾಕ್ ಪ್ಯಾಕ್ ಹಾಕೊಳಕ್ಕಾಗಲ್ಲ, ಸೈಡಲ್ಲಿ ಹಾಕೊಳಕ್ಕಾಗಲ್ಲ ಅಂದ್ರೆ ನಮ್ಮ ಹತ್ರ ಟ್ರಾಲಿ ಮಾಡಲ್ಸ್ ಕೂಡ ಅವೈಲೇಬಲ್ ಇದೆ ಸರ್. ಟ್ರಾಲಿ ಮಾಡಲ್ ಆಗಿ ನೀವು ಎಷ್ಟೇ ವಯಸ್ಸಾಗಿರಲಿ, ಲೇಡೀಸ್ ಆಗಿರಲಿ, ಚಿಕ್ಕ ಮಕ್ಕಳಾಗಿರಲಿ, ಯಾರೇ ಬೇಕಿದ್ರು ಇದರ ಮುಖಾಂತರ ಆರಾಮಾಗಿ ನೀವು ಯೂಸ್ ಮಾಡ್ಕೋಬಹುದು. ನೀವು ಅರ್ಥ ಆಗೋರ್ಗೋಸ್ಕರ ಡಿಗ್ಗರ್ ಬೇಕಾ, ನಿಮ್ಗೆ ಇಷ್ಟು ಎಮ್ ಎಮ್ ಇಂದ ಹಿಡಿದು ಎಷ್ಟು ಇಂಚ್ ಬೇಕು ನಾವು ಅದನ್ನು ನಿಮಗೆ ಡಿಫಾಲ್ಟ್ ಆಗಿ ಇದು ಮಾಡ್ಕೊಡ್ತೀವಿ. ಅದು ಬಿಟ್ಟರೆ ನೆಕ್ಸ್ಟ್ ನೀವು ಅಡಿಕೆ ತೋಟ ಇದೆ, ನಿಮಗೆ ತೆಂಗಿನ ತೋಟ ಇದೆ, ಅದರ ಸುತ್ತ ನೀವು ಇದು ಹೊಡ್- ಕಳೆ ಹೊಡ್ಕೋಬೇಕಾ, ಸೊ ಅದಕ್ಕೋಸ್ಕರ ನಮ್ಮ ಹತ್ರ ಸ್ಕ್ರಾಪರ್ಸ್ ಇದೆ, ಟಿಲ್ಲರ್ಸ್ ಇದೆ, ಬೇರೆ ಬೇರೆ ಏನೇನು ಎಕ್ವಿಪ್ಮೆಂಟ್ಸ್ ಇದೆ ಎಲ್ಲ ನಮ್ಮ ಹತ್ರ ಅವೈಲೇಬಲ್ ಇದೆ ವೀಕ್ಷಕರೇ. ಸೊ ನನ್ನ ಹಿಂದೆ ನೀವು ನೋಡ್ತಿರ್ಬೇಕು, ರಾಶಿ ರಾಶಿ ನಿಮಗೆ ಪ್ರೆಷರ್ ವಾಷರ್ಸ್ಗಳು ಬಿದ್ದಿದೆ. ಇದು ನಿಮಗೆ ಏನು ಯೂಸ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಸೊ ನಿಮ್ಮ ಹಸು ಸಾಕಿದ್ದೀರಾ, ಕುರು ಸಾಕಿ ಕುರಿ ಸಾಕಿದ್ದೀರಾ, ಎಮ್ಮೆಗಳು ದನಗಳೆಲ್ಲ ಇದಾವ, ನೀವು ದೊಡ್ಡ ದೊಡ್ಡ ಕಟ್ಟಿಗೆಗಳು ಇದೆಯಾ, ನೀವು ಕೆಳಗಡೆ ಫ್ಲೋರ್ ಕ್ಲೀನ್ ಮಾಡ್ಬೇಕಾ, ಮ್ಯಾಟ್ ಹಾಕಿದ್ದೀರಾ, ಸಗಣಿ ಎಲ್ಲ ಎದ್ಬೇಕಂದ್ರೆ ನಿಮ್ಗೆ ತುಂಬಾ ಸಮಸ್ಯೆ ಆಗುತ್ತೆ. ಸೊ ಕೇವಲ ಇದು ಒಂದು ಮಿಷಿನ್ ನಿಮ್ಮ ಮನೇಲಿ ಇದ್ರೆ ಏನಾಗುತ್ತೆ ಅಂದ್ರೆ, ನೀವು ಆರಾಮಾಗಿ ನೀವು ಎಷ್ಟೇ ದೊಡ್ಡ ಕಟ್ಟಿಗೆ ಇರಲಿ, ಎಷ್ಟೇ ದೊಡ್ಡ ಹಸುಗಳಿರ್ಲಿ, ಹಸುಗಳಿಗೂ ನೀವು ವಾಶ್ ಮಾಡ್ಕೋಬಹುದು, ಕಟ್ಟಿಗೆ ತೊಳ್ಕೊಬೇಕು. ಬಹಳಷ್ಟು ಗೃಹೋಪಯೋಗಿ ವಸ್ತು ಇದು. ಸೊ ಇದನ್ನು ಸಹ ನೀವು ಪರ್ಚೇಸ್ ಮಾಡ್ಕೋಬಹುದು ನಮ್ಮ ಹತ್ರ. ಕಳೆದ ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ನಾವು ರೈತರಿಗೆ ಸರ್ವಿಸ್ನ ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ಹಾಗಂತ ನಾವು ಲೈಫ್ ಟೈಮ್ ಗ್ಯಾರಂಟಿ ವ್ಯಾರಂಟಿ ಕೊಡ್ತಾ ಇದೀವಿ, ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ ಕೊಡ್ತಾ ಇದೀವಿ, ಕ್ವಾಲಿಟಿ ಪ್ರಾಡಕ್ಟ್ಸ್ ಇದೆ. ಹಂಗಂದ ತಕ್ಷಣನೇ ನೀವು ಬೆಲೆ ತುಂಬಾ ಜಾಸ್ತಿ ಇದೆ ಅನ್ಕೋಬಿಡಿ. ಖಂಡಿತವಾಗ್ಲೂ ಮಾರ್ಕೆಟ್ ಪ್ರೈಸ್ಗಿಂತ ಬಹಳಷ್ಟು ಕಡಿಮೆ ಪ್ರೈಸ್ಗೆ ನಮ್ಮ ಹತ್ರ ದೊರೀತಾ ಇದೆ. ಸೊ ಕೇವಲ ಎಂಟು ಸಾವಿರದ ನಾನೂರ ತೊಂಬತ್ತೊಂಬತ್ತರಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರದವರೆಗೂ ನಮ್ಮ ಹತ್ರ ಎಲ್ಲ ಪ್ರೈಸ್ ರೇಂಜ್ ಕ್ಲಿಯರ್ ಆಗಿಬಿಡುತ್ತೆ sir. So sixty C C ಆಗಿರಲಿ, ಸೆವೆಂಟಿ ಸಿ ಸಿ ಆಗಿರಲಿ, fifty two C C, ninety two C C ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ.
ಏಮ್ ಎವರ್ಗ್ರೀನ್ ಅಂದ್ರೆ ಸದಾ ಹಸಿರು, ಅದೇ ನಮ್ಮ ರೈತರ ಉಸಿರು. ಸೊ ಇಲ್ಲಿ ನೋಡ್ತಾ ಇರುವ ಎಲ್ಲ ಬ್ರಷ್ ಕಟರ್ಸ್ ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಸಿಕ್ಸ್ಟಿ ಸಿ ಸಿ ಇಂದ ನಿಮಗೆ ನಮ್ಮ ಹತ್ರ ಬಂದ್ಬಿಟ್ಟು ನಿಮಗೆ up to ninety C C ವರೆಗೂ ಅವೈಲೇಬಲ್ ಇದೆ. ಸೊ ಇದರಲ್ಲಿ two stroke, four stroke, side pack, back pack ಎಲ್ಲ ಮಾಡಲ್ಸ್ ನ ಅವೈಲೇಬಲ್ ಇದೆ. ಸೊ ಫೈನಲಿ ನಾವು ಡೆಮೋ ಪಾರ್ಟಿಗೆ ಬಂದಿದ್ದೀವಿ. ಡೆಮೋ ಪಾರ್ಟಿ ನಿಮಗೆ ಒಂದು ಲಿಮಿಟೆಡ್ ಸ್ಟಾಕ್ಸ್ ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ಫೋರ್ ಸ್ಟ್ರೋಕ್ ಅಲ್ಲಿ ನಾವು ಟಿಲ್ಲರ್ ನ ಯೂಸ್ ಮಾಡಿದ್ದೀವಿ ಈಗ. ಸೊ ಚೈನ್ಸಾ ಡೆಮೋ ಇರುತ್ತೆ. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಇದು ಟ್ರಾಲಿ ಮೋಡ್ ಯಾವ ತರ ಡೆಮೋ ಯೂಸ್ ಮಾಡ್ಕೋಬಹುದು ಅಂತ ಒಂದ್ಸತಿ ಡೆಮೋ ಪಾರ್ಟ್ ಇರುತ್ತೆ. ಫೈನಲಿ ಬಂದ್ಬಿಟ್ಟು ನಿಮಗೆ ಫಾರ್ಟಿ ಟು ಬ್ರಷ್ ಕಟರ್ ನಿಮಗೆ ಈ ತರ ಕೆಲಸ ಮಾಡ್ಕೋಬಹುದು. ಸೊ ಇದು ಒಂದು ಬ್ರಷ್ ಕಟ್ರೆ ನಿಮಗೆ ಹತ್ತು ಲೇಬರ್ಸ್ ಕೆಲಸ ಮಾಡುವ ಒಂದು ಬ್ರಷ್ ಕಟ್ರೆ ಮಾಡ್ಕೊಡುತ್ತೆ. ನಿಮಗೆ ಒಂದ್ ದಿವಸ ಆಗುವ ಕೆಲಸ ಒಂದ್ ಗಂಟೆನಲ್ಲಿ ಮುಗಿಸ್ಕೊಡುತ್ತೆ. ಒನ್ ಪೆಟ್ರೋಲ್ ಅಲ್ಲಿ ನಿಮಗೆ ಒನ್ ಲೀಟರ್ ಪೆಟ್ರೋಲ್ ಅಲ್ಲಿ one and half hour backup ಬರುತ್ತೆ. ಸೊ ಇದು ಬ್ರಷ್ ಕಟ್ರಿಗೆ ಅಂತೂ ನಿಮಗೆ all over Karnataka fifty two branches ಅಲ್ಲಿ ನಿಮ್ದು ಸರ್ವಿಸ್ ಅವೈಲೇಬಲ್ ಇದೆ ನಿಮಗೆ. ಸೊ ಅಲ್ಲೂ ಕೂಡ ಇದೇ same package, same offers available ಇದೆ. ಒಂದ್ ವರ್ಷ ಕಾರ್ಪೊರೇಟರ್ ಗ್ಯಾರಂಟಿ ಇರುತ್ತೆ. ಸೊ ಏನಕ್ಕೆ ಒಂದ್ ವರ್ಷ ಈ ತರ ವಾರಂಟಿ ಗ್ಯಾರಂಟಿ ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ಅಂದ್ರೆ, ಸೊ ನಾವು ಯೂಸ್ ಮಾಡಿರೋದು one of the best Japan technology ಕಾರ್ಪೊರೇಟರ್ನ use ಮಾಡಿದ್ದೀವಿ. So one of the top brand ಏನ್ ಯೂಸ್ ಮಾಡ್ತಾ ಇದ್ದಾರೆ ಕಾರ್ಪೊರೇಟರ್ನಲ್ಲಿ, ಸೊ ಅದೇ ಟೆಕ್ನಾಲಜಿ ನಮ್ಮ ಬ್ರಷ್ ಕಟರ್ ಯೂಸ್ ಮಾಡಿದ್ದೀವಿ. ಅದು ಅಫೋರ್ಡಬಲ್ ಪ್ರೈಸ್ ಜೊತೆ. ಸರ್, ಟಾಪ್ ಬ್ರ್ಯಾಂಡ್ಸ್ ಮಾರ್ಕೆಟ್ ಅಲ್ಲಿ ಏನ್ ಪ್ರೈಸಿಂಗ್ ಸ್ಟಾರ್ಟಿಂಗ್ ಇದೆ, ಅದೇ ಪ್ರೈಸಿಂಗ್ ನಮ್ಮಲ್ಲಿ ಎಂಡಿಂಗ್ ಇದೆ. ಸ್ಟಾರ್ಟಿಂಗ್ ಕೇವಲ ನಿಮಗೆ ಕೈಗೆಟ್ಟುವ ದರದಲ್ಲಿ ಎಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಕೇವಲ ಹದಿನಾರೂವರೆ ಸಾವಿರವರೆಗೂ ಮಾಡಲ್ಸ್ ನ ಮುಗಿಯುತ್ತೆ. ಸೊ ಕಂಪ್ಲೀಟ್ ಆಗಿ ಒಂದು ಒಂದ್ ಬ್ರಷ್ ಕಟ್ಟರ್ ನೀವು ಪರ್ಚೇಸ್ ಮಾಡಿದ್ರೆ ಅಪ್ ಟು ಫಿಫ್ಟಿ ಅಟ್ಯಾಚ್ಮೆಂಟ್ಸ್ ನ ಯೂಸ್ ಮಾಡ್ಕೋಬಹುದು. ಸರ್, ನಮ್ಮ ಎವರ್ಗ್ರೀನ್ ಬ್ರ್ಯಾಂಡಿನಲ್ಲಿ ಇದಂತೂ ನಿಮಗೆ one of the fastest brush cutter ಅಂತ ಹೇಳ್ತೀನಿ. Seventy C C two stroke brush cutter, one litre ಪೆಟ್ರೋಲ್ಗೆ one and half hour backup ಬರುತ್ತೆ. One point nine H P motor One point nine H P ನಿಮಗೆ ಒಂದು ಕೆಪಾಸಿಟಿ ಬರುತ್ತೆ ಸರ್. ಇದಂತೂ ನಮ್ಮ ಬ್ರಷ್ ಕಟರ್ಸ್ ಅಲ್ಲಿ ಒಂದು one of the best attachment ಅಂತ ಹೇಳ್ತೀನಿ. ಟ್ರಾಲಿ ಮಾಡಲ್, ಟ್ರಾಲಿ ನೀವು ಬೇಕಾದ್ರೆ ಸಪ್ರೇಟ್ ಸಿಗುತ್ತೆ, ಅದು ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ಟ್ರಾಲಿ ನಿಮಗೆ ಎಲ್ಲ ಮಾಡಲ್ಸ್ಗೂ ನಿಮಗೆ ಆರಾಮಾಗಿ ಕೂತ್ಕೊಳ್ಳುತ್ತೆ. ಸೊ ಇದರಿಂದ ನಿಮಗೆ ಏನ್ ಸೌಲಭ್ಯ ಆಗುತ್ತೆ ಅಂದ್ರೆ, ಕೆ- ಮನೆಯಲ್ಲಿ ನೀವು ಬೇಕಾದ್ರೆ ಹೆಂಗಸರು ಇರಲಿ, ಚಿಕ್ಕ ಮಕ್ಳು ಇರಲಿ, ಯಾರಾದ್ರೂ ಇರಲಿ, ಆರಾಮಾಗಿ ಈ ಮಷೀನ ಯೂಸ್ ಮಾಡ್ಕೊಂಡು ಆರಾಮಾಗಿ ಒಂದ್ ಎಕರೆ ಎರಡು ಎಕರೆನ ಯೂಸ್ ಆರಾಮಾಗಿ ಕಳೆನ ತೆಗಿಬೋದು. ನೀವು ನೋಡ್ತಾ ಇರೋದು ರಿಸಲ್ಟ್, ಎಷ್ಟು ದಪ್ಪದ ಕೊಳೆನ ಬರೀ ಈ ಸಿಂಗಲ್ ತಂತಿಯಲ್ಲಿ ಯಾವ ತರ ಕಟ್ ಆಗಿದೆ ಅಂತ. ಸೊ ಇದೇ ಸೇಮ್ ರಿಸಲ್ಟ್ಸ್ ನಮ್ಮ ಎಲ್ಲಾ ಬ್ರಷ್ ಕಟರ್ಸ್ ಬರುತ್ತೆ ಸರ್. ಅಡಕೆ, ತೆಂಗು, ಹಣ್ಣಿನ ತೋಟ ಎಲ್ಲದಕ್ಕೂ ಇದು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಜಸ್ಟ್ ಕೇವಲ ಜೆಂಟ್ಸ್ ಅಂತಾನೆ ಅಲ್ಲ, ಲೇಡೀಸು, ಹೆಂಗಸ್ರು, ಚಿಕ್ಕ ಮಕ್ಳು ಇರಲಿ, ಆರಾಮಾಗಿ ಟ್ರಾಲಿನ ಫಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಟೀಮ್ ನೀವು ಸ್ಟೋರ್ನ ವಿಸಿಟ್ ಮಾಡಿದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮಗೆ ಅಸೆಂಬಲ್ ನಮ್ಮ ಟೀಮ್ ಮಾಡ್ಕೊಡುತ್ತೆ ನಿಮಗೆ. ಸೊ ಟ್ರಾಲಿಗೆ ವಾರಂಟಿ ಗ್ಯಾರಂಟಿ ಇಲ್ಲ. ಏನಕ್ಕಂದ್ರೆ ಅದಕ್ಕೂ ನಾನು ಹೇಳ್ಬಿಟ್ಟಿದ್ದೀನಿ, ಅಲ್ಯೂಮಿನಿಯಂ ಅಲಾಯ್ ಸ್ಟೀಲ್ ನ ಬೆಸ್ಟ್ ಸ್ಟೀಲ್ ನ ಯೂಸ್ ಮಾಡಿದೀವಿ. ಟೂ ಬ್ಲೇಡ್ ಸ್ಟೀಲ್ ನ ಬರುತ್ತೆ ನಿಮಗೆ. ನೈಂಟಿ ಏಟ್ ಸ್ಪೋಕ್ಸ್ ವೀಲ್ ನ ಯೂಸ್ ಮಾಡಿದೀವಿ. ಒಂದು one of the best option ಏನಿದೆ ಅಂದ್ರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದೆ, ಡೋರ್ ಸ್ಟೆಪ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಸೊ ಮನೆಯಲ್ಲೇ ಕೂತ್ಕೊಂಡು ನೀವು ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಪ್ರಾಡಕ್ಟ್ ನಿಮಗೆ ಸುಲಭವಾಗಿ ಆರಾಮಾಗಿ ನಿಮಗೆ ಡೋರ್ವರೆಗೂ ಬರುತ್ತೆ. ಸೊ ಅಲ್ಲಿ ಬಂದ ಮೇಲೆ ನೀವು ಅಮೌಂಟ್ನ ಪೇ ಮಾಡ್ಬೋದು ವೀಕ್ಷಕರೇ. ಸೊ ಇದೇನು ರಿಸಲ್ಟ್ ನೋಡಿದ್ದೀರಾ, ಸೇಮ್ ರಿಸಲ್ಟು ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ಅನುಭವಿಸ್ತೀರಾ. ಸೊ ನಮ್ಮಲ್ಲಿ ಬಂದ್ಬಿಟ್ಟು ನಿಮಗೆ ಫಸ್ಟ್ ನಾನು ಅನೌನ್ಸ್ ಮಾಡಿದ್ದೀನಿ, ನಿಮಗೆ ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಇದೆ ಅಂತ. ಸೊ ನಮ್ಗೆ ಯಾವ ಬ್ರಾಂಚ್ ಆದರೂ ವಿಸಿಟ್ ಮಾಡಿ, ನಿಮಗೆ ಸರ್ವಿಸ್ ಸಿಗುತ್ತೆ, ನಿಮಗೆ ಪಾರ್ಟ್ಸ್ ಅವೈಲೇಬಲ್ ಇರುತ್ತೆ. ನಾವು ಇವತ್ತು ವಿಡಿಯೋ ಮಾಡ್ತಾ ಇರೋದು, ವಿಡಿಯೋ ಮಾಡಿದ್ದು ನಾವು head office Tumakuru near Ashwini college, Kempegowda Nagar ring ರೋಡಲ್ಲಿ ನಾವು ವಿಡಿಯೋ ಮಾಡಿದ್ದು. ಸೊ ಈಗ ನಮ್ಮದು ಮೇನ್ ಬಂದ್ಬಿಟ್ಟು ಮೇನ್ ಬ್ರಾಂಚಸ್ ಬ್ಯಾಂಗ್ಳೂರಲ್ಲಿ ಪೀಣ್ಯ ಇದೆ, ಹೆಂದೂರು ಇದೆ, ರಾಜಾಜಿನಗರ, ಜಯರಾಮ್ ಇದೆ. ಸೊ ಅದಾದ್ಮೇಲೆ ಜಯನಗರ ಇದೆ, ಜಯನಗರ ಸರ್ಕಲ್ ಇದೆ, ಯೂನಿಟಿ ಬಿಲ್ಡಿಂಗ್ ಹತ್ರ ಇದೆ. ದೊಡ್ಡ ಅದಾದ್ಮೇಲೆ ನಿಮಗೆ ದೊಡ್ಡಬಳ್ಳಾಪುರ ಇದೆ. ಸೊ ಶಿವಮೊಗ್ಗ ಇದೆ, ಶಿವಮೊಗ್ಗ ಹಿರೇಕೆರೆಯೂರಲ್ಲಿ ಇದೆ ನಿಮಗೆ. ಅದಾದ್ಮೇಲೆ ದಾವಣಗೆರೆ ಇದೆ, ಸಿರಾ, ಹಾಸನ, ಮದ್ದೂರು, ಮೈಸೂರು, ಕೊಪ್ಪ, ಇದೆಲ್ಲ ಮೇನ್ ರೀಜನ್ಸ್ನ ನಾವು ಕವರ್ ಮಾಡಿದ್ದೀವಿ. ಸೊ ಇನ್ನು ನಿಮಗೆ ನಿಯರ್ ಬೈ ಯಾವ್ದಾಗತ್ತೆ ಅಂದರೆ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೆ ನಿಮಗೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನಿಯರ್ ಬೈ ಲೊಕೇಶನ್ನ ಪಡ್ಕೊಳ್ಳಿ. ಈ ಆಫರ್ಸ್ನ ನೀವು ಬೇಗ ಬೇಗ ಗ್ರಾಬ್ ಮಾಡಬೇಕು. ಸೊ ಇಷ್ಟು ಹೇಳ್ತಾ ಇದೆಲ್ಲ ಫೈನಲಿ ನಿಮಗೆ ಸೊ ಇದು ಯಾವ ಥರ ಪಡಿಬೋದು, ಇನ್ನೂ ಏನೇನು ಆಪ್ಷನ್ಸ್ ಇದೆ, ಇನ್ನೂ ಏನೇನು ಆಫರ್ಸ್ ಇದೆ. So one of the best offer ಏನಿದೆ ನಿಮಗೆ, ನಮ್ಮ ಬ್ರಷ್ ಕಟ್ರ್ ಪರ್ಚೇಸ್ ಮಾಡಿದ್ರೆ ನಿಮಗೆ ನಮ್ಮ ಕಡೆಯಿಂದ ನಿಮಗೆ ಒಂದು ಫಾರ್ಟಿ ಟೂ ಬ್ಲೇಡು, ಇಲ್ಲಾಂದರೆ ನಿಮಗೆ ರೊಟೇಟರ್ ಹೆಡ್ಡು, ಇಲ್ಲಾಂದರೆ ನಿಮಗೆ ಒಂದು ಸ್ಟೀಲ್ ಸಿಲಿಂಡ್ರಿಕಲ್ ಹೆಡ್ಡು, ಈ ಮೂರಲ್ಲಿ ಯಾವುದಾದ್ರೂ ಒಂದು ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಬರುತ್ತೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋದು ಸ್ಕ್ರೀನ್ ಶಾಟನ್ನು ತೋರಿಸಿದ್ರೆ. ಸೊ ಇದೆಲ್ಲ ಆಫರ್ಸ್ ನೀವು ಪಡಿಬೇಕಂದ್ರೆ ನೀವು ಡೈರೆಕ್ಟ್ ಬರಬೇಕಾಗಿರೋದು, ಇಲ್ಲಾಂದ್ರೆ ಕಾಲ್ ಮಾಡಬೇಕಾಗಿರೋದು A I M square corporation ನಿಮಗೆ ಎವರ್ಗ್ರೀನ್ ಬ್ರ್ಯಾಂಡಿಗೆ ಮಾತ್ರ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ.